ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ತಾಂಡವ ಆಫೀಸಿಂದ ಅಮ್ಮಂಗೆ ಕಾಲಲ್ಲಿ, ಅಮ್ಮ ಎಲ್ಲ ಓಕೆ ತಾನೇ, ಏನಾದರೂ ಸಮಸ್ಯೆನಾ ಅಂತಾನೆ. ಹೌದು ಕಣೋ, ತುಂಬ ದೊಡ್ಡ ಸಮಸ್ಯೆ ಆಗಿದೆ ಅಂತಾರೆ ಕುಸುಮ. ಏನಾಯ್ತಮ್ಮ ಅಂತಾನೆ ತಾಂಡವ್. ಮನೆಗೆ ಬಂದಿದ್ದಾಳ ಹೊಸ ಕೆಲಸದವಳು, ಅವಳು ಏನು ಮಾಡಿದ್ಲು ಅಂತ ಹೇಳಲಾ, ದಂಗಾಗಿ ಹೋಗ್ತೀಯ ನೀನು, ನನಗೆ ಎದುರುತ್ರ ಕೊಟ್ಲು, ಆಮೇಲೆ ತೆಗ್ದು ತಳ್ಳಿದ್ಲು ಅಂತೆಲ್ಲ ಕುಸುಮ ಹೇಳ್ತಾರೆ. ಇಷ್ಟು ಸಣ್ಣ ವಿಷಯಕ್ಕೆ ಅಷ್ಟು ಸಲ ಕಾಲ್ ಮಾಡಿದ್ಯಾ ಅಂತಾನೆ ತಾಂಡವ್. ಯಾವಳೋ ಬಂದು ನಿನ್ನ ಅಮ್ಮನ ತಳ್ಳಿದ್ರೆ ಅದು ಸಣ್ಣ ವಿಷಯನಾ? ಗೊತ್ತಾಯ್ತು ಕಣೋ, ನಿನ್ನ ಅಮ್ಮನ ಬಗ್ಗೆ ನೀನು ಎಷ್ಟು ಕಾಳಜಿ ಇಟ್ಟಿದ್ಯಾ ಅಂತ ಚೆನ್ನಾಗಿ ಗೊತ್ತಾಯ್ತು ಮಗನೇ. ಅಲ್ಲ, ನಿಮ್ಮ ಅಪ್ಪ ಬಿದ್ದಾಗ ಭಾಗ್ಯಂಗೆ ನೀನು ಇಷ್ಟುದ್ದ ಭಾಷಣ ಬಿಗದೆ, ನೀನೇನು ನೋಡ್ಕೊಳ್ಳಿಲ್ಲ ಹಾಗೆ ಹೀಗೆ ಅಂತ ಬೈದೆ. ಆದರೆ ನಿಮ್ಮ ಅಮ್ಮನ ಮೇಲೆ ಕೈ ಮಾಡಿದ್ದಾರೆ ಅಂದರೆ ಇಷ್ಟೇನಾ ಅಮ್ಮ ಅಂತೀಯಾ ಅಂತಾರೆ ಕುಸುಮ. ನಾನೇನೋ ಹೇಳಿದರೆ ನೀನೇನೋ ಅರ್ಥ ಮಾಡ್ಕೋತಿದ್ಯಲ್ಲಮ್ಮ ಅಂತಾನೆ ತಾಂಡವ್. ಆಯ್ತಪ್ಪ ಸಾಕು, ಎಲ್ಲನೂ ಇಲ್ಲಿಗೆ ನಿಲ್ಲಿಸ್ಬಿಡು, ಇದಕ್ಕೆ ಹೇಗೆ ಉತ್ತರ ಕೊಡಬೇಕು ಅಂತ ನನಗೆ ಗೊತ್ತಿದೆ, ಹಾಗೆ ಉತ್ತರ ಕೊಡ್ತೀನಿ ಅಂತಾರೆ ಕುಸುಮ. ಏನಮ್ಮ ನಿನ್ನ ಮಾತಿನ ಅರ್ಥ ಅಂತಾನೆ ತಾಂಡವ್. ಮೊನ್ನೆ ಬಂದಿದ್ರಲ್ಲ ಪೊಲೀಸರು, ಅವ್ರ ಹತ್ರ ಮಾತಾಡ್ತೀನಿ, ನನ್ನ ಮಗ ಯಾರೋ ಕೆಲಸದವ್ರ ಹೆಸರಲ್ಲಿ ಗೂಂಡನ ಮನೆಗೆ ಕರ್ಕೊಂಡು ಬಂದಿದ್ದಾನೆ ಅಂತ ದೂರು ಕೊಡ್ತೀನಿ ಅಂತಾರೆ ಕುಸುಮ. ಈಚೆ ವಾರಿಜ ಶ್ರೇಷ್ಠ ಹತ್ರ ಫೋನಲ್ಲಿ ನಾನು ಅಷ್ಟೇ ಯಾವಳಿಗೂ ಹೆದರ್ಕೊಳ್ಳಲ್ಲ, ಅವ್ರು ಏನಾದರೂ ನನಗೆ ತೊಂದರೆ ಕೊಟ್ಟರೆ ನಾನು ಅವ್ರಿಗೆ ವಾಪಸ್ ಕೊಡೋದೇ ಅಂತಾಳೆ. ಸಾಕು ನಿಲ್ಲಿಸೆ, ಏನು ಆವಾಗಿಂದ ವಟ ವಟ ಅಂತಿದ್ಯಾ, ನಿನ್ನ ಪ್ರಾಬ್ಲಮ್ ಏನು ಅಂತ ಗೊತ್ತಾಯಿತು, ಬಂದು ಸಾಲ್ವ್ ಮಾಡ್ತೀನಿ ಇರು ಅಂತಾಳೆ ಶ್ರೇಷ್ಠ. ಆಮೇಲೆ ಅದೆಲ್ಲ ಆಗಕ್ಕಿಲ್ಲ, ನನಗೆ ಈಗಲೇ ಉತ್ತರ ಬೇಕು ಅಂತಾಳೆ ವಾರಿಜ. ನೋಡು ನಾನೀಗ ಆಫೀಸಲ್ಲಿದ್ದೀನಿ ಅಂತಾಳೆ ಶ್ರೇಷ್ಠ. ಅದೆಲ್ಲ ನನಗೆ ಗೊತ್ತಿಲ್ಲ, ನೀವು ಈಗಿಂದೀಗಲೇ ಬರಬೇಕು ಅಂತಾಳೆ ವಾರಿಜ. ಏ ಆಗಲ್ಲ ಕಣೆ, ನನಗೆ ಇವಾಗ ಮೀಟಿಂಗ್ ಇದೆ, ಅಮೇರಿಕದಿಂದ ಕ್ಲೈಂಟ್ಸ್ ಬಂದಿದ್ದಾರೆ, ಅವ್ರ ಡೌಟ್ಸ್ ಎಲ್ಲ ಕ್ಲಿಯರ್ ಮಾಡಬೇಕು ಅಂತಾಳೆ ಶ್ರೇಷ್ಠ. ಅದೆಲ್ಲ ನನಗೆ ಗೊತ್ತಿಲ್ಲ, ಈಗಲಿಂದ ಈಗಲೇ ಬರಬೇಕು ಅಷ್ಟೇ ಅಂತಾಳೆ ವಾರಿಜ. ಬಂದಿಲ್ಲ ಅಂದರೆ ಏನು ಮಾಡ್ತೀಯಾ ಅಂತಾಳೆ ಶ್ರೇಷ್ಠ. ಪೊಲೀಸ್ರ ಹತ್ರ ಹೋಗ್ತೀನಿ, ನಮ್ಮದು ಒಂದು ಸಂಘ ಐತೆ, ನಮ್ಮ ಸಂಘದ ಮೆಂಬರ್ಸ್ನ ಕರ್ಕೊಂಡು ಬರ್ತೀನಿ. ಹಲೋ ಮೇಡಮ್, ಈಗ ಬರ್ತೀರಾ ಇಲ್ವಾ ಅಂತಾಳೆ ವಾರಿಜ. ನಾನು ಈಗಲೇ ಬರ್ತೀನಿ ಅಂತಾಳೆ ಶ್ರೇಷ್ಠ. ಈಚೆ ಮನೆಯವರು ಮತ್ತು ವಾರಿಜ ನಿಂತಿರ್ತಾರೆ. ಏನು ಯಾಕೆ ಎಲ್ಲರೂ ಸುಮ್ಮನೆ ಮುಖ ಮುಖ ನೋಡ್ಕೊಂಡು ನಿಂತಿದ್ದೀರಾ ಅಂತಾಳೆ ವಾರಿಜ. ಇನ್ನೇನು ಮಾಡೋದು, ನೀನು ಮಾಡಿರೋ ಕೆಲಸಕ್ಕೆ ಊರಿನವರನ್ನ ಕರೆದು ಸನ್ಮಾನ ಮಾಡಬೇಕಿತ್ತಾ ಅಂತಾಳೆ ಸುಂದ್ರಿ. ನೀವು ಮಾಡಿರೋ ತಪ್ಪಿಗೆ ಕ್ಷಮೆ ಕೇಳಿ ಅಂತಾಳೆ ವಾರಿಜ. ಏನು ಕ್ಷಮೆನಾ? ತಪ್ಪು ಮಾಡಿರೋದು ನೀನು, ನಾವ್ಯಾಕೆ ಕ್ಷಮೆ ಕೇಳಬೇಕು ಅಂತಾರೆ ಕುಸುಮ. ನೀವೇ ಕ್ಷಮೆ ಕೇಳಬೇಕು ಅಂತಾಳೆ ವಾರಿಜ. ಸರಿ ಕಣೆ, ನಾವು ಕ್ಷಮೆ ಕೇಳ್ತೀವಿ, ನಾವು ಕ್ಷಮೆ ಕೇಳಬೇಕು ಅಂದರೆ ನಾವು ಹೇಳಿದ್ದನ್ನು ನೀನು ಮಾಡಬೇಕು, ಮಾಡ್ತೀಯಾ ಅಂತಾರೆ ಸುನಂದ. ಏನು ಮಾಡಬೇಕು ಹೇಳಿ ಅಂತಾಳೆ ವಾರಿಜ. ಆಯಿತು ಸುಂದ್ರಿ ಬಾರೆ ಅಂತ ಸುನಂದ ಹೋಗ್ತಾರೆ. ವಾರಿಜ ಅವರೇ ನೋಡಿ, ಇದನ್ನೆಲ್ಲ ಇಲ್ಲಿಗೆ ಬಿಟ್ಬಿಡೋಣ, ನಾವು ಎಲ್ಲನೂ ಚೆನ್ನಾಗಿ ನಡ್ಕೊಂಡು ಹೋಗೋಣ ಅಂತಾಳೆ ಭಾಗ್ಯ. ಮಾಡಿರೋ ತಪ್ಪು ಮಾಡಿ ನನ್ನ ಮೇಲಿನ ಭಯಕ್ಕೆ ಹಿಂಗೆಲ್ಲ ಮಾತಾಡ್ತಿದ್ದೀರಾ ಅಂತಾಳೆ ವಾರಿಜ. ಏನು ಭಯ ಈ ಕುಸುಮ ಮನೆಯವರಿಗೆ ಅಂತಾರೆ ಕುಸುಮ. ಇದೆಲ್ಲ ಬೇಡ ಅತ್ತೆ, ಇದು ತುಂಬ ದೊಡ್ಡ ವಿಷಯ, ಆದರೆ ಕಷ್ಟ ಆಗುತ್ತೆ ಅಂತಾಳೆ ಭಾಗ್ಯ. ಭಾಗ್ಯ ಹೇಳೋದು ಸರಿಯಾಗಿದೆ, ಸುಮ್ಮನೆ ಇದ್ಬಿಡೋಣ ಅಂತಾರೆ ಧರ್ಮರಾಜ್. ಹೊರಗಡೆಯಿಂದ ಬರೋ ಇವಳಿಗೆ ಇಷ್ಟು ಇರಬೇಕಾದ್ರೆ ನಮಗಿನ್ನು ಇಷ್ಟು ಇರಬೇಡ ಅಕ್ಕ ಅಂತಾಳೆ ಪೂಜಾ. ಆಗ ಅಡುಗೆ ಮನೆಯಲ್ಲಿರೋ ಕರಟಿದ ಪಾತ್ರೆನೆಲ್ಲ ಸುಂದ್ರಿ ಮತ್ತು ಸುನಂದ ತಂದು ನೋಡಮ್ಮ ನೋಡಿಲ್ಲಿ ಅಂತಾರೆ. ನನಗ್ಯಾಕೆ ಇದನ್ನು ತೋರಿಸ್ತಿದ್ದೀರಾ ಅಂತಾಳೆ ವಾರಿಜ. ನೋಡು, ಆಗ ಕ್ಷಮೆ ಕೇಳಬೇಕು ಅಂತಿದ್ಯಲ್ಲ, ಇದನ್ನು ಚೆನ್ನಾಗಿ ಪಳಪಳ ಅಂತ ತೊಳೆದು ಕೊಡು, ಆಮೇಲೆ ಕ್ಷಮೆ ಕೇಳ್ತೀವಿ ಅಂತಾರೆ ಸುನಂದ. ನಾನು ಮಾಡೋಕ್ಕಿಲ್ಲ ಅಂತಾಳೆ ವಾರಿಜ. ಇನ್ನೇನು ಪಕ್ಕದ ಮನೆಯವರನ್ನು ಕರೆಸಿ ಮಾಡಿಸ್ಲಾ ಅಂತಾರೆ ಸುನಂದ. ಕರ್ಸ್ಕೊಳ್ಳಿ, ನಾನು ಮಾಡೋಕ್ಕಿಲ್ಲ ಅಂತಾಳೆ ವಾರಿಜ. ಹಾಗಿದ್ರೆ ನಾವು ಕ್ಷಮೆ ಕೇಳಲ್ಲ, ಅದೇನು ಮಾಡ್ಕೋತೀಯೋ ಮಾಡ್ಕೊಳ್ಳೆ ಅಂತಾಳೆ ಪೂಜಾ. ಪೂಜಾ ಸ್ವಲ್ಪ ಸುಮ್ಮನೆ ಇರ್ತೀಯಾ ಅಮ್ಮ? ಸುಂದ್ರಕ್ಕ ಪಾತ್ರೆಗಳನ್ನೆಲ್ಲ ಮೊದಲು ಒಳಗಿಟ್ಟು ಬನ್ನಿ ಹೋಗಿ ಅಂತಾಳೆ ಭಾಗ್ಯ. ಭಾಗ್ಯ ನಿನಗೇನಾಯಿತು, ನೀನು ಯಾಕಷ್ಟು ವಿಚಿತ್ರವಾಗಿ ಮಾತಾಡ್ತಿದ್ಯಾ? ಇಷ್ಟು ನಿಧಾನಕ್ಕೆ ಮಾತಾಡಿದರೆ ಸಮಸ್ಯೆ ಬಗೆಹರಿಯಲ್ಲ ಅಂತಾರೆ ಕುಸುಮ. ಅತ್ತೆ ನಾನು ಇವ್ರ ಹತ್ರ ಮಾತಾಡ್ತೀನಿ ಅತ್ತೆ ಅಂತಾಳೆ ಭಾಗ್ಯ. ಏ ಭಾಗ್ಯ, ನೀನು ಸುಮ್ಮನೆ ನಿಂತ್ಕೊಳ್ಳೆ, ಅಲ್ಲ ಇವಳು ಮಾಡಿರೋ ತಪ್ಪಿಗೆ ನಾವ್ಯಾಕೆ ಕ್ಷಮೆ ಕೇಳಬೇಕು ಅಂತಾರೆ ಸುನಂದ. ಯಾಕೆ ಹೀಗೆ ಮಕ್ಕಳ ಥರ ಆಡ್ತಿದ್ದೀರಾ ನೋಡಿ ವಾರಿಜ ಅವರೇ, ಅವ್ರು ಹಿರಿಯವ್ರ ಮೇಲೆ ಕೈ ಮಾಡೋದು ತಪ್ಪು ತಾನೆ ಅಂತಾಳೆ ಭಾಗ್ಯ. ಅಂದರೆ ನಾನು ಮಾಡಿದ ತಪ್ಪಾ ಮೇಡಮ್ ಅವರೇ? ನಿಮ್ಗೆ ಗೊತ್ತು ತಾನೇ ನಾನು ಯಾಕೆ ಅವ್ರನ್ನ ತಡೆದೆ ಅಂತ? ಇವ್ರು ಹಿರಿಯವರು ಆಗಿರ್ಬೋದು, ಆದರೆ ನನ್ನ ಮೇಲೆ ಕೈ ಮಾಡೋ ಅಧಿಕಾರ ಯಾರು ಕೊಟ್ಟರು ಅವರೇ ಅವರಿಗೆ ಅಲ್ವಾ? ಎಲ್ಲನೂ ಪ್ರಾರಂಭ ಮಾಡಿದ್ದು ಅವರು, ಕ್ಷಮೆ ಕೇಳಲಿ, ಎಲ್ಲನೂ ಮುಗಿಸ್ಲಿ. ನನಗೆ ದುಡ್ಡು ಕೊಡೋ ಮೇಡಮ್ ಹತ್ರ ನಾ ಎಲ್ಲನೂ ಮಾತಾಡ್ಕೊಂಡಿದ್ದೆ, ಅದಕ್ಕೆ ಇವರೇ ನನ್ನ ಹತ್ರ ಕ್ಷಮೆ ಕೇಳಬೇಕು ಅಷ್ಟೇ ಅಂತಾಳೆ ವಾರಿಜ. ನೋಡಿ, ವಾದಗಳನ್ನು ಮಾಡ್ತಾ ಕೂತ್ರೆ ಸಮಸ್ಯೆ ಸರಿ ಹೋಗಲ್ಲ ಅಂತಾಳೆ ಭಾಗ್ಯ. ಬೇಡ ಬಿಡಿ, ನಾಳೆನೇ ಆಗಲಿ, ನಾಳೆ ತನಕ ಇಲ್ಲೇ ಕೂತಿರ್ತೀನಿ ಅಂತಾಳೆ ವಾರಿಜ. ಈಗಲೇ ಹೀಗೆ ಕೂತಿರು, ನಾವ್ಯಾರೂ ನಿನ್ನ ಹತ್ರ ಕ್ಷಮೆ ಕೇಳಲ್ಲ ಅಂತಾರೆ ಕುಸುಮ. ಅದು ಹೆಂಗೆ ಕೇಳಿಸ್ಬೇಕು ಅಂತ ನನಗೆ ಗೊತ್ತು, ನಾನು ನನ್ನ ಸಂಘಟನೆಯವರನ್ನು ಕರೆಸ್ತೀನಿ ಅಂತಾಳೆ ವಾರಿಜ. ಕರಿಯೇ, ಅದು ಯಾರನ್ನು ಕರೆಸ್ತೀಯೋ ಕರಿ ಅಂತಾಳೆ ಪೂಜಾ. ವಾರಿಜ ನನ್ನ ಹತ್ರ ಚಾಲೆಂಜ್ ಮಾಡಬೇಡಿ, ನಾನೇನು ಮಾಡಬೇಕು ಅದನ್ನು ಮಾಡೇ ಮಾಡ್ತೀನಿ ಅಂತಾಳೆ. ಆದರೂ ಆಯಿತು, ನಿಮ್ಮ ಸಂಘಟನೆಯವರನ್ನು ಕರೆಸಿ, ನನ್ನ ನಾನೇ ಅವ್ರ ಹತ್ರ ಮಾತಾಡ್ತೀನಿ ಅಂತಾಳೆ ಭಾಗ್ಯ. ಸರಿ ಆಯಿತು ಅಂತ ವಾರಿಜ ಫೋನ್ ತಗೊಂಡು ವೀಡಿಯೋ ಕಾಲಲ್ಲಿ ಹಾಯ್ ದೋಸ್ತ, ನನಗೆ ಇಲ್ಲಿ ತುಂಬ ತೊಂದರೆ ಆಗ್ತೈತೆ ದೋಸ್ತ ಅಂತ ಅಳ್ತಾ, ದೋಸ್ತ ಈ ಈ ಶ್ರೀಮಂತಿಕೆ, ಅಧಿಕಾರ, ದೊಡ್ಡಸ್ತಿಕೆ ಇದೆ ಎಲ್ಲದರ ಮಧ್ಯೆ ನನ್ನಂಥ ಬಡವಳನ್ನು ತುಳಿತಾರೆ ದೋಸ್ತ, ದುಡ್ಡು ಬೇಕು ಅಂತ ಒಂದು ಮನೆ ಕೆಲಸಕ್ಕೆ ಸೇರಿಕೊಂಡೆ ದೋಸ್ತ, ಆದರೆ ಅಂತ ಹೇಳುವಾಗ ಶ್ರೇಷ್ಠ ಬಂದು ಫೋನ್ ಕಸ್ದು, ಏಯ್ ಏನೇ ಇದು ಹುಚ್ಚಾಟ, ನಿನಗೆ ಲೈವ್ ಹೋಗೋದಕ್ಕೆ ಯಾರು ಹೇಳಿದ್ದು ಅಂತಾಳೆ. ನನಗೆ ಏನು ಮಾಡಬೇಕು ಅಂತ ಚೆನ್ನಾಗಿ ಗೊತ್ತು ಅಂತ ಫೋನ್ನ ಕಸಿತಾಳೆ ವಾರಿಜ. ಏಯ್ ಏನಾಗಿದೆ ನಿನಗೆ ಅಂತಾಳೆ ಶ್ರೇಷ್ಠ. ಅವಳಿಗೇನೂ ಆಗಿಲ್ಲ, ಇದೆಲ್ಲ ನೀನು ಮಾಡಿರೋ ಕರ್ಮ, ಅದಕ್ಕೆ ನಾವೆಲ್ಲ ಅನುಭವಿಸ್ತಿದ್ದೀವಿ ಅಂತಾರೆ ಕುಸುಮ. ನಿಮಗೆ ಉಪಕಾರ ಆಗಲಿ ಅಂತ ನಾನು ಅವಳನ್ನು ಇಲ್ಲಿ ಕರ್ಕೊಂಡು ಬಂದೆ, ಇಲ್ಲೂ ಏನು ಸಮಸ್ಯೆ ಮಾಡದೆ ಮಾಡಿದ್ದೀರಲ್ಲ ಅಂತಾಳೆ ಶ್ರೇಷ್ಠ. ನಿನಗೆ ಕೆಲಸ ಮಾಡೋಕ್ಕೆ ಯೋಗ್ಯತೆ ಇಲ್ಲ, ಅದಕ್ಕೆ ಇವಳನ್ನು ಕರ್ಕೊಂಡು ಬಂದಿದ್ದೀನಿ ಅಂತ ಒಪ್ಕೋ, ಅದು ಬಿಟ್ಟು ಉಪಕಾರದ ನಾಟಕ ಬೇಡ ಅಂತಾಳೆ ಭಾಗ್ಯ. ಮಾಡೋ ತಪ್ಪನ್ನು ಮಾಡಿ ನೀವೆಲ್ಲ ಹೊತ್ತೊತ್ತಿಗೆ ಊಟ ಮಾಡಲಿ ಅಂತ ನನ್ನ ಮಾಡಿದರೆ ನನ್ನ ಮೇಲೆ ರೇಗ್ತೀರಾ ಅಂತಾಳೆ ಶ್ರೇಷ್ಠ. ಓಹೋ, ನೀನು ಬಂದಮೇಲೆ ನಾವು ಮೂರು ಹೊತ್ತು ಊಟ ಮಾಡ್ತಿದ್ವಿ ನೋಡು, ಅದಕ್ಕೆ ಮೊದಲು ನಮಗೆ ಒಂದು ಹೊತ್ತಿನ ಊಟನೂ ಗತಿ ಇರಲಿಲ್ಲ ಅಂತಾರೆ ಕುಸುಮ. ಶ್ರೇಷ್ಠ, ನಾನು ನೀನು ಯಾವ ಕೆಲಸ ಮಾಡ್ತೀನಿ ಅಂತ ಒಪ್ಕೊಂಡಿದ್ಯೋ ಅದನ್ನೆಲ್ಲ ಮಾಡಿದಿದ್ರೆ ಇಷ್ಟೆಲ್ಲ ಆಗ್ತಿರ್ಲಿಲ್ಲ ಅಂತಾಳೆ ಭಾಗ್ಯ. ನನಗೆ ಮಾಡೋಕ್ಕಾಗಲ್ಲ ಅಂತ ತಾನೇ ನಾನು ಇವಳನ್ನು ಕರ್ಕೊಂಡು ಬಂದಿದ್ದು ಅಂತಾಳೆ ಶ್ರೇಷ್ಠ. ಇದಕ್ಕೆಲ್ಲ ದುಡ್ಡು ದಂಡ ಮಾಡು ಅಂತ ನಾವು ಹೇಳಿದ್ವಾ ಅಂತಾರೆ ಕುಸುಮ. ದುಡ್ಡಿಗೇನು ಕಡಿಮೆ ಆಗಿದೆ ಇಲ್ಲಿ ಅಂತಾಳೆ ಶ್ರೇಷ್ಠ. ನೋಡು, ನಾವು ಮೊದಲು ಬಿಸಿ ಬಿಸಿಯಾಗಿ ಮಾಡಿಕೊಂಡು ಬಿಸಿ ಬಿಸಿಯಾಗಿ ತಿಂದು ಆರೋಗ್ಯವಾಗಿದ್ವಿ. ಆದರೆ ಈಗ ಇವಳು ಮಾ ಯಾವಾಗಲೂ ಅಡುಗೆ ಮಾಡ್ತಾಳೆ, ನಾವು ಯಾವಾಗಲೂ ತಿಂತೀವಿ ಅಂತಾರೆ ಕುಸುಮ. ನೀವು ಶ್ರೇಷ್ಠನ ಮನೆ ಸೊಸೆ ಅಂತ ಯಾವಾಗಿಂದ ಒಪ್ಕೊಂಡು ಮನೆಗೆ ಸೇರಿಸ್ಕೊಂಡ್ರೋ ಆವಾಗಿಂದ ಇದೆಲ್ಲ ಆಗ್ತಿರೋದು. ಅಲ್ಲ, ಇದೆಲ್ಲ ಬೇಕಿತ್ತಾ ಅಂತ ಅಂತಾಳೆ ಸುಂದ್ರಿ. ನನ್ನ ಸೊಸೆ ಅಂತ ಒಪ್ಕೊಂಡ ಮೇಲೆ ನಿಮಗೆಲ್ಲ ಐಷಾರಾಮಿ ಜೀವನ ಸಿಕ್ಕಿದ್ದು. ಇಲ್ಲ ಅಂದರೆ ನಿಮ್ಮ ಸೊಸೆ ಇದ್ದಾಳಲ್ಲ ಭಾಗ್ಯ, ಅವಳು ಮಾಡಿದ್ರೇ ಎಲ್ಲನೂ. ಅವಳಿಗೇನಾದರೂ ಹುಷಾರಿಲ್ಲದೆ ಚಾಪೆ ಹಿಡಿದರೆ ಅಷ್ಟೇ ಕತೆ ಅಂತಾಳೆ ಶ್ರೇಷ್ಠ. ಸಾಕು ಮುಚ್ಚೆ ಬಾಯಿನ, ನನ್ನ ಮಗಳು ಯಾವತ್ತೂ ಆ ಥರ ಮಾಡಿಲ್ಲ ಅಂತಾರೆ ಸುನಂದ. ಶ್ರೇಷ್ಠ ಸ್ವಲ್ಪ ಮಾತಿನ ಮೇಲೆ ನಿಗಾ ಇರಲಿ ಅಂತಾರೆ ಧರ್ಮರಾಜ್. ನೀನು ಮಾಡಿರೋ ತಪ್ಪಿಂದ ನಾವೆಲ್ಲ ನಿಂತ್ಕೊಂಡು ಜಗಳ ಆಡೋ ಹಾಗಾಗಿದೆ ಅಂತಾಳೆ ಭಾಗ್ಯ. ನಂದೇ ತಪ್ಪು, ನಾನೇ ಮಾಡಿದ್ದು. ನಿಮ್ಮಂಥ ಮಿಡಿಲ್ ಕ್ಲಾಸ್ ಮೆಂಟಾಲಿಟಿ ಇರೋ ಫ್ಯಾಮಿಲಿಗೆ ಲಕ್ಸುರಿ ಲೈಫ್ ಕೊಡೋಣ ಅಂತ ಹೊರಟೆ ನೋಡಿ, ಅದೇ ನಾನು ಮಾಡಿದ ತಪ್ಪು. ಕೆಲಸದವಳನ್ನೇ ನೋಡದೆ ಇರೋ ಮನೆಗೆ ಕೆಲಸದವಳನ್ನು ತಂದ್ನಲ್ಲ, ಅದೇ ನಾನು ಮಾಡಿರೋ ತಪ್ಪು ಅಂತ ಶ್ರೇಷ್ಠ ಹೇಳುವಾಗ ತಾಂಡವ್ ಬಂದು ಶ್ರೇಷ್ಠ ಕೆನ್ನೆಗೆ ಬಾರಿಸ್ತಾನೆ. ಶಾಕ್ನಿಂದ ಶ್ರೇಷ್ಠ ಅವನ್ನೇ ನೋಡ್ತಾಳೆ. ಏಯ್, ಏನೇ ಮಾತಾಡ್ತಿದ್ಯಾ ನೀನು? ನೀನು ಏನು ಅಂದ್ಕೊಂಡಿದ್ಯಾ ಶ್ರೇಷ್ಠ? ನನ್ನ ಮನೆಯವ್ರ ಬಗ್ಗೆನೇ ಮಾತಾಡ್ತೀಯಾ ಅಂತಾನೆ Tandav. Tandav, are you out of your mind? ನಾನೇನು ಬೇಡದೇ ಇರೋದೇನು ಮಾಡಿಲ್ಲ. ಮನೆಯವರಿಗೆ ಉಪಯೋಗ ಆಗಲಿ ಅಂತ ನಾನು ಇವಳನ್ನ ಕರ್ಕೊಂಡು ಬಂದಿದ್ದು. ಅದನ್ನು ಉಳಿಸ್ಕೊಳ್ಳೋ ಯೋಗ್ಯತೆ ಈ ಮನೆಯವರಿಗಿಲ್ಲ ಅಂತಾಳೆ ಶ್ರೇಷ್ಠ. ಶ್ರೇಷ್ಠ ಅಂತ ಕೈ ಬೆರಳನ್ನು ತೋರಿಸಿ, ಒಂದೇ ಒಂದು ಮಾತನ್ನು ನನ್ನ ಮನೆಯವ್ರ ಬಗ್ಗೆ ಮಾತಾಡಿದರೆ ಏನು ಮಾಡ್ತೀನಿ ನನಗೆ ಗೊತ್ತಿಲ್ಲ. ಅಲ್ಲ, ಏನು ಅಂದ್ಕೊಂಡಿದ್ಯಾ ಶ್ರೇಷ್ಠ ನೀನು? ನೀನು ಯಾರ ಬಗ್ಗೆ ಮಾತಾಡ್ತಿದ್ಯಾ ಅಂತ ಗೊತ್ತಾ ನಿನಗೆ? ನಿಮ್ಮ ಅತ್ತೆ ಬಗ್ಗೆ. ಇವಳು ನನ್ನ ಸೊಸೆ, ಈ ಮನೆ ಬಳುಗಳು ಅಂತ ನಿನ್ನ ಒಪ್ಕೊಂಡು ಈ ಮನೆ ಒಳಗಡೆ ಕರ್ಕೊಂಡು ಬಂದ್ರಲ್ಲ, ಅವ್ರ ಬಗ್ಗೆ ಮಾತಾಡ್ತಿದ್ಯಾ ಅಂತಾನೆ ತಾಂಡವ್. ಇದು ನಿಜವಾಗ್ಲೂ ತಾಂಡವ್ ಮಾತಾಡ್ತಿರೋದಾ? ನನ್ನ ಒಂದು ಫೋನ್ ಕಾಲ್ ಇಷ್ಟೆಲ್ಲ ಬದಲಾವಣೆ ತರುತ್ತೆ ಅಂತ ನಾನು ಅಂದ್ಕೊಂಡಿರಲಿಲ್ಲ ಅಂತ ಯೋಚನೆ ಮಾಡ್ತಾರೆ ಕುಸುಮ. ಅಲ್ಲ ತಾಂಡವ್, ನಾನೇ ಈ ಮನೆಯವರಿಗೆ ಅವಮಾನ ಮಾಡಿರೋ ಹಾಗೆ ಮಾತಾಡ್ತಿದ್ದೀಯಲ್ಲ ಅಂತಾಳೆ ಶ್ರೇಷ್ಠ. ಹೌದು ಶ್ರೇಷ್ಠ, ಮಾಡಿದ್ಯಾ? ಅಲ್ಲ, ಮನೆಯವರಿಗೆ ಒಂದು ಅಡುಗೆ ಮಾಡಿಟ್ಟು ಊಟ ಹಾಕುವ ಯೋಗ್ಯತೆ ಇಲ್ಲ ಅಂದಮೇಲೆ ಯಾಕೆ ಸೊಸೆಯಾಗಿ ಬಂದೆ ಇಲ್ಲಿಗೆ ಅಂತಾನೆ ತಾಂಡವ್. ಪೂಜಾದೇವಿ ಸ್ವಲ್ಪ ಗಿಂಡು ಅಂತಾಳೆ ಸುಂದ್ರಿ. ಗಿಂಡ್ತಾಳೆ ಪೂಜಾ. ತಾಂಡವ್, ನೀನು ಲಿಮಿಟ್ ಮೀರಿ ಮಾತಾಡ್ತಿದ್ಯಾ ಅಂತಾಳೆ ಶ್ರೇಷ್ಠ. ಮಾತಾಡ್ತೀನಿ ಕಣೆ, ನೀನು ಮಾತಾಡಲಿ ಅಲ್ವಾ ನಮ್ಮ ಮನೆಯವ್ರ ಬಗ್ಗೆ ಅಂತಾನೆ ತಾಂಡವ್. ತಾಂಡವ್ ಅಂತಾಳೆ ಶ್ರೇಷ್ಠ. ನಿಲ್ಲಿಸು ಅಂತ ಕೈಯಲ್ಲಿ ಸನ್ನೆ ಮಾಡಿ ವಾರಿಜ ಹತ್ರ ಬಂದು, ಏನೇ ನೀನು ನನ್ನ ನಿನ್ನ ಗೂಂಡಾ ಅಂತ ಅಂದ್ಕೊಂಡಿದ್ಯಾ ಅಂತಾನೆ ತಾಂಡವ್. ನಾನೇನು ಮಾಡಿದೆ ಅಂತಾಳೆ ವಾರಿಜ. ನೀನು ನಮ್ಮಮ್ಮನ ಮೇಲೆ ಕೈ ಮಾಡೋದಿಕ್ಕೆ ಅಂತಾಳೆ ತಾಂಡವ್. ತಾಂಡವ್ ನನ್ನ ಕಡೆ ಬಂದಾಯಿತು ರೀ ಅಂತಾರೆ ಕುಸುಮ. ನೋಡಿ ಸಾಕು, ನಿಮಗೆ ಈ ವಿಷಯ ಗೊತ್ತಿಲ್ಲದೆ ಮಾತಾಡೋಕೆ ಬರಬೇಡಿ ಅಂತಾಳೆ ವಾರಿಜ. ನನಗೆಲ್ಲ ಗೊತ್ತು ಕಣೆ, ನಮ್ಮಮ್ಮ ಎಲ್ಲ ನನಗೆ ಹೇಳಿದ್ದಾರೆ. ಅಮ್ಮ ಹೇಳಿದ್ದನ್ನು ಸತ್ಯ ಅಂತ ನಂಬೋ ನಾನು. ನನ್ನಮ್ಮ ಯಾವ ತಪ್ಪು ಮಾಡಿಲ್ಲ ಅಂತ ನನಗೆ ಚೆನ್ನಾಗಿ ಗೊತ್ತು, ಸರಿನಾ ಅಂತಾನೆ ತಾಂಡವ್. ನನ್ನ ವಿಷಯನೂ ಕೇಳು ಅಂತಾಳೆ ವಾರಿಜ. ಸುಮ್ಮನಿರು ಅಂತಾನೆ ತಾಂಡವ್. ಯಾಕೆ ತಾಂಡವ್, ಅವಳು ಹೇಳೋದನ್ನು ಕೇಳು ಮೊದಲು ಅವಳ ಮೇಲೆ ಅಂತ ಶ್ರೇಷ್ಠ ಹೇಳುವಾಗ, ಮೊದಲು ಹೊಡೆದಿದ್ದು ನನ್ನ ಅಮ್ಮನೇ, ಅದ್ರ ಹಿಂದೆ ಇಂಪಾರ್ಟೆಂಟ್ ರೀಸನ್ ಇರುತ್ತೆ, ಸುಮ್ಮನೆ ಹೊಡೆಯೋದಕ್ಕೆ ನಮ್ಮಮ್ಮಗೆ ಹುಚ್ಚ ಅಂತಾನೆ ತಾಂಡವ್.
ಸರು, ನಾನೆಲ್ಲನೂ ಶ್ರೇಷ್ಠ ಮೇಡಮ್ ಹತ್ರ ಹೇಳಿಯೇ ಟಿ ವಿ ನೋಡೋಕ್ಕೆ ಕೂತ್ಕೊಂಡಿದ್ದು. ಶ್ರೇಷ್ಠ ಮೇಡಮ್ ಓಕೆ ಅಂದಿದ್ರು. ಇವರೇನು ಕೇಳೋದು ಅಂತಾಳೆ ವಾರಿಜ. ಶ್ರೇಷ್ಠ ಮೇಡಮ್ ಇರೋದು ನನ್ನ ಮನೇಲಿ ಅಂತಾರೆ ಕುಸುಮ. ಆದರೂ ಅಂತಾಳೆ ವಾರಿಜ. ಸುಮ್ಮನೆ ಇಲ್ಲಿಂದ ಹೋಗ್ತಾ ಇರು ಅಂತಾನೆ ತಾಂಡವ್. ತಾಂಡವ್, ಏನು ಮಾತಾಡ್ತಿದ್ಯಾ ಅಂತಾಳೆ ಶ್ರೇಷ್ಠ. ಶ್ರೇಷ್ಠ, ಬಾಯಿ ಮುಚ್ಕೊಂಡು ತೆಪ್ಪಗಿರು, ಇಲ್ಲ ಅಂದರೆ ಇನ್ನೂ ಎರಡು ಬಿಡ್ತೀನಿ ಅಂತಾನೆ ತಾಂಡವ್. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.